ಅಶೋಕ್, ಈ ಬಂಡಾಯ ಶಮನ ಅಥವಾ ಆಗುತ್ತೆ, ಯಾರಿಗೂ ಟಿಕೆಟ್ ಸಿಗುತ್ತೆ, ಟಿಕೆಟ್ ಸಿಗಲ್ಲ, ಎಲ್ಲ ನಾಮಿನೇಷನ್ ಫೈಲ್ ಮಾಡೋರ್ಗೂ ಅಷ್ಟೇ ಅಶೋಕ್, ಯಾವುದೇ ಪಾರ್ಟಿಲಾಗಲಿ ಒಂದು ಸಲ ಬಿ ಫಾರ್ಮ್ ತೊಗೊಂಡು ನಾಮಿನೇಷನ್ ಫೈಲ್ ಮಾಡಿಬಿಟ್ಟು ಒಂದಷ್ಟು ಜನ ಬೆಂಬಲಿಗರು ಕರ್ಕೊಂಡು ಓ ಅಂತ ಕೂಗ್ಬಿಟ್ಟು ನಾನು ಗೆಲ್ತೀನಿ, ನಾನು ಸಿಂಹ, ನಾನು ಹುಲಿ, ನಾನು ಕರಡಿ ಅಂತೆಲ್ಲ ಹೇಳ್ಕೊಂಡು ಅವ್ರನ್ನ ಎದೆ ಬಗೆದು ಬಿಡ್ತೀನಿ, ನಂದೇ ರಣಕೇಕೆ ಅಂತೆಲ್ಲ ಹೇಳ್ಬಿಡ್ತಾರಲ್ಲ, ಅದಿರಲಿ. ಅದ್ರ ಆಚೆಗೆ ಒಂದು ಎಂಟೈರ್ ಸಿಸ್ಟಮ್ ಇದೆಯಲ್ಲ, ನಾನು ಟಾಕಿಂಗ್ ಅಬೌಟ್ the system. ಈ ಸಿಸ್ಟಮಲ್ಲಿ ಪ್ರಭಾವಿಗಳೇ ಇರಬೇಕು, ಧನವಂತರೇ ಇರಬೇಕು, ಬೇರೆಯವ್ರಿಗೆ ಇಲ್ಲ ಅನ್ನೋದಿದೆಯಲ್ಲ. ಇದರ ಜೊತೆಗೆ ನಾವು ಅಷ್ಟು ಗೆದ್ದು ಬಿಡ್ತೀವಿ, ನಾವು ಇಷ್ಟು ಗೆದ್ದು ಬಿಡ್ತೀವಿ, ಈ ಬಾರಿ ನಮ್ಮದೇ, ಇವೆಲ್ಲ ಮಾತುಗಳಿದೆಯಲ್ಲ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ತೋರಿಸುತ್ತೆ ಅಂತ. ನೀವು ಗೆಲ್ತೀವಿ ಅನ್ನೋದು ಕಾನ್ಫಿಡೆನ್ಸು, ನೀವು ಮಾತ್ರ ಗೆಲ್ತೀವಿ ಅನ್ನೋದು ಓವರ್ ಕಾನ್ಫಿಡೆನ್ಸು.
ಓವರ್ Confidence ನಿಜ.
ಏನು ಅಶೋಕ್, ಗೆಲ್ತೀರಿ ಅಂತ ಹೇಳಿ ನೀವು ಮಾತ್ರ ಗೆಲ್ತೀವಿ ಅನ್ನೋದಿದೆಯಲ್ಲ, ಆಮೆ ಮತ್ತು ಮೊಲದ ಕತೆ ಆಗಬಾರ್ದು.
ಇವರು ನಮ್ಮ BJP ಪಕ್ಷದವ್ರು ಹೇಳ್ತಿದ್ರು, ನಮ್ಮ ಪಕ್ಷದಲ್ಲಿ karnataka ದಲ್ಲಿರೋ ನಾಯಕರೆಲ್ಲ ನಾಲಾಯಕರು, ಮೋದಿ ನೋಡಿ ಜನ ಓಟ್ ಹಾಕ್ತಾರೆ.
ಹ್ಞೂ ಓಕೆ.
ನಾನು ಯಾವತ್ತೂ ಅದು ಹೇಳಿಲ್ಲ,
ಯಾರ್
ಇಲ್ಲ, ನಾಲಾಯಕ್ ಅಂತ ಬಳಸಿಲ್ಲ
ನಾನು ಯಾವತ್ತೂ ಹೇಳಿಲ್ಲ ಆ ಮಾತು.
ಅಲ್ಲ, ಇವ್ರು ಹೇಳಿದ್ರು ನಮ್ ಯಾರು
ಅಲ್ಲಿ ನಮ್ಮಲ್ಲಿ.
ಯಾರು ಹೇಳಿದ್ರು?
ಒಳ ಅರ್ಥ ಅದು, ಅದು ಒಳ ಅರ್ಥ ಅಂತ ಇವ್ರು ಹೇಳಿದ್ರು.
ಅಲ್ಲಲ್ಲ, ಒಂದು ನಿಮಿಷ ನಿಮಿಷ ಒಂದು ನಿಮಿಷ ನಿಮಿಷ
ನಾನು ಹೇಳುದು 28ಕ್ಕೆ 28 ನಾವು
ಒಳ ಅರ್ಥ. ಇವಾಗ ನೋಡಿ,
ಒಂದು ನಿಮಿಷ ಮೇಡಮ್.
ಗೆಲ್ತೀವಿ ಹೇಳಿದೀವಿ ಹೊರತು
ಇಲ್ಲ, ಅವ್ರು ಹೇಳಿದ್ದು ಹಂಗಲ್ಲ ಅಶೋಕ್ ಅಶೋಕ್ ಅಶೋಕ್
ಮೋದಿ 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 ಬಿಟ್ರೆ
ಇಲ್ಲ.
ಮಿಸ್ಇಂಟ್ರಪ್ಷನ್ ಮಾಡಬೇಡಿ. ಅವ್ರು ಹೇಳಿದ್ದು ಇಷ್ಟೇ, ಒಂದು ನಿಮಿಷ, ಅವ್ರು ಹೇಳಿದ್ದು ಇಷ್ಟೇ ಮೇಡಮ್.
ಆ ಮಾತು ವಾಪಸ್ ತಗೊಳ್ಳಿ, ಆ ಮಾತು ವಾಪಸ್ ತಗೊಳ್ಳಿ.
ಮೇಡಮ್ ಒಂದು ನಿಮಿಷ, ನಾನೇ ಹೇಳ್ತಿದ್ದೀನಿ ಮೇಡಮ್, ವಿಷಯ ಇಷ್ಟೇ. ಅವ್ರು ಹೇಳಿದ್ದು, ನಮ್ಮ ಪಾರ್ಟಿಗೆ ಇನ್ನೂ ಕ್ಯಾಂಡಿಡೇಟ್ಗಳನ್ನು ಹೇಳದೇನೆ, ಯಾರೂ ಎಲ್ಲೂ ಕ್ಯಾಂಡಿಡೇಟ್ಗಳನ್ನ ನಾವು ಮುಖ ಹೇಳ್ದೇನೆ, ಬರೀ ಪಾರ್ಟಿನೇ ಗೆಲ್ಸೋಕ್ಕೆ ಒಂದು 370 ಸೀಟ್ ನಮಗೆ ಬರ್ತವೆ ಅಲೋನ್.
ಅವ್ರು ಇನ್ನೊಂದು ಮಾತು ಹೇಳಿದ್ರು,
ಅಲ್ಲ, ಹಾಂ, ಆಯ್ತು ಆಯ್ತು
ಸರ್ವೆಗಳು ಸರ್ವೆಗಳು
ಕಾರ್ಯಕರ್ತರಿಗೆ ಇವತ್ತು ಮೋದಿ ಬೇಕು.
ಆಯ್ತು ಮೇಡಮ್, ಆಯ್ತು ಮೇಡಮ್, ಮೇಡಮ್ ನಿಮ್ಗೆ ಮುಗಿತೀವಿ, ಇವ್ರು ಮಾತಾಡಲಿ.
ಸರ್ವೆಗಳು
ಅದೇ ಹಾಂ,
ಇವ್ರು ಹೇಳಿದ್ದು ಕಾರ್ಯಕರ್ತರಿಗೆ
ಸರ್ವೆಗಳು ಇಲ್ಲ ಇಲ್ಲ, ದಯವಿಟ್ಟು
ಕರೆಕ್ಟ್ ಕರೆಕ್ಟ್.
ಇವತ್ತು ಮೋದಿ ಬೇಕು ಅಂದ್ರು.
ಹಾಂ
ಕಾರ್ಯಕರ್ತರು ಅಲ್ಲಿ ಸ್ಪಷ್ಟತೆ ಇದೆ, ನಿಶ್ಚಳವಾಗಿದೆ, ನಿಶ್ಚಳವಾಗಿದೆ.
ಕಾರ್ಯಕರ್ತರಿಗೆ ಸದಾನಂದ ಗೌಡ ಬೇಕು, ಕಾರ್ಯಕರ್ತರಿಗೆ ಬಿಸಿ ಮೋಹನ್ ಬೇಕು,
ಮೇಡಮ್ ಮೇಡಮ್ ಗದ್ದಲ ಆಗುತ್ತೆ ಮೇಡಮ್, ಚೆನ್ನಾಗಿದೆ, ಇಷ್ಟೊಂದು
ಮೋದಿ ಮತ್ತೊಮ್ಮೆ
ಕಾರ್ಯಕರ್ತರಿಗೆ ತೇಜಸ್ವಿ ಸೂರ್ಯ ಬೇಕು ಅಂತ, ಶೋಭಕ್ಕ ಬೇಕು ಅಂತ ಹೇಳಿಲ್ಲ.
ಚೆನ್ನಾಗಿದೆ ಡಿಬೇಟ್ ಮೇಡಮ್. ಹಾಂ,
ಕಾರ್ಯಕರ್ತರಿಗೆ ಮೋದಿ ಬೇಕು.
ಹ್ಞೂ
ಅವ್ರ ಮಾತಿನಲ್ಲಿ ಅವ್ರು ಹೇಳೋ ಪ್ರಕಾರನೇ ಅವ್ರಿಗೆ ಗೊತ್ತು.
ಹ್ಞೂ
ಇವ್ರು ಎಲ್ಲ MPಗಳು ಮೋದಿ ಹೆಸರು ಹೇಳ್ಕೊಂಡೇ ಗೆಲ್ಬೇಕು ವಿನಃ ಇವ್ರು ಸ್ವಂತ ವರ್ಚಸ್ಸಲ್ಲಿ ಗೆಲ್ಲಕ್ಕೆ ಇವ್ರ ಕೈಲಿ ತಾಕತ್ತಿಲ್ಲ.
ಏನಿಲ್ಲ. ಓಕೆ
ಅವ್ರು ಹೇಳಿದ ಮಾತು, ನಾನಲ್ಲ.
ಅಲ್ಲ, ನೀವೇನ್ ಮಾತಾಡ್ತೀರಾ ಮಾತಾಡ್ಕೊಳ್ಳಿ, ನಾವ್ ಯಾವತ್ತೂ ಆ ಮಾತು ಹೇಳಿಲ್ಲ.
ಎರಡನೇ ಮಾತು, BJPಲಿ ಕಾರ್ಯಕರ್ತರಿಗೆ ಬೆಲೆ ಕೊಡ್ತೀನಿ ಅಂತ ಹೇಳಿದ್ರು.
ಭಾರತೀಯ ಜನತಾ ಪಾರ್ಟಿಯಲ್ಲಿ
ಮೇಡಮ್, ನೀವು
ಒಂದು ಮೇಡಮ್, ಒಂದು ನಿಮಿಷ ಮೇಡಮ್.
ಕಾರ್ಯಕರ್ತರು ಎಲ್ಲ ನೀವು ಇಲ್ಲ
ಮಾತಾಡಿದಾಗ ನಾನು ಇಂಟ್ರಪ್ಟ್ ಮಾಡಿಲ್ಲ, ನೀವು
ಮೇಡಮ್
ಬೇರೆ ಅಲ್ಲ, ನಿಮ್ಮ ಪಕ್ಷದ ಬಗ್ಗೆ ಮಾತಾಡಿ.
ಮಾತಾಡಿದಾಗ ನಾನು ಇಂಟ್ರಪ್ಟ್ ಮಾಡಿಲ್ಲ, ನೀವು ಮಾತಾಡಿದಾಗ ನಾನು ಇಂಟ್ರಪ್ಟ್ ಮಾಡಿಲ್ಲ, ನೀವು ಮಾತಾಡ್ಬೇಕಾದ್ರೆ ನಾನು ಇಂಟ್ರಪ್ಟ್ ಮಾಡಿಲ್ಲ, ಸುಮ್ಮನೆ ನಾನು ಇಂಟ್ರಪ್ಟ್ ಬೇಜಾರು ಮಾಡ್ಬೋದಾಗಿತ್ತು.
ನಾವು ಹೇಳದೇ ಇರೋದನ್ನ ನೀವು ಮಾತಾಡಬೇಡಿ. ನಾನು ಹೇಳದೇ ಇರೋದನ್ನು ಮಾತಾಡಿದ್ರೆ ಇಂಟರಪ್ಟ್ ಮಾಡೇ ಮಾಡ್ತೀನಿ. ನಾವು ಹೇಳದೇ ಇರೋದನ್ನ ನೀವು ಹೇಳ್ಬೇಡಿ,
ಈಶ್ವರಪ್ಪ ಅವ್ರು ಹೇಳ್ತಾರೆ,
ಹಾಂ ಹಾಂ
ಹೇಳದೇ ಇರೋದನ್ನ ಹೇಳ್ಬೇಡಿ. ನೀವು ನಿಮ್ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ.
BJPಯೊಳಗಿನ ಸರ್ವಾಧಿಕಾರವನ್ನು ಕೊನೆಗೊಳಿಸಲು ನಾನು ಚುನಾವಣೆಗೆ ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ.
ನಮ್ಮ ಪಕ್ಷದ ನಾವು ನೋಡ್ಕೊಳ್ತೀವಿ, ನಿಮಗೆ ಬೇಕಾಗಿಲ್ಲ ಅದು.
ಎರಡನೇ ಎಕ್ಸಾಂಪಲ್, BJPದಲ್ಲಿ ಮೋದಿ ಒಬ್ಬರೇ ಸರ್ವಾಧಿಕಾರ.
ಹ್ಞೂ
ನಾವ್ ಹೇಳ್ತಿರೋದಲ್ಲ, BJP ಕಾರ್ಯಕರ್ತರು ಹೇಳಿದ್ದು, BJP ವಕ್ತಾರರು ಹೇಳಿದ್ದು, BJP
ಹ್ಞೂ ಹ್ಞೂ
ನೋಡಿ, ಜನರನ್ನ ದಾರಿ ತಪ್ಪಿಸುವ ಸೆಂಟೆನ್ಸ್ ಹೇಳ್ಬೇಡಿ.
ಲೀಡರ್ ಈಶ್ವರಪ್ಪ ಒಳ್ಳೆ ಹುಲಿ, BJP ಹುಲಿ.
ಹ್ಞೂ
ನಿಮ್ಮ ಈಶ್ವರಪ್ಪ ಅವರೇ ಹೇಳಿರೋ ಮಾತು ಮೇಡಮ್, ನಾನ್ ಹೇಳಿದ್ದಲ್ಲ, ಈಶ್ವರಪ್ಪ ಅವರೇ ಮಾತಾಡ್ದು.
ನಿಮ್ಗೆ ಗೊತ್ತಿರೋ ನಮ್ಮ ಈಶ್ವರಪ್ಪ ನಮ್ಮವ್ರು ಏನು ಅನ್ನೋದು ನಮಗ್ ಗೊತ್ತಿದೆ,
ಹ್ಞೂ ಹ್ಞೂ
ಇದು ಕ್ಲಿಯರ್ ಆಗಿ ಕಾಣುತ್ತೆ.
ಈಶ್ವರಪ್ಪನವ್ರು ಏನು ಅನ್ನೋದು ನಮ್ಮ ಪಕ್ಷಕ್ಕೆ ಗೊತ್ತಿದೆ.
ಇವ್ರಿಗೆ karnataka ದಲ್ಲಿ
ನೀವು ಮಾತಾಡೋ ಅವಶ್ಯಕತೆ ಇಲ್ಲ
ಹ್ಞೂ
ಇರೋ ಎಲ್ಲ MLAಗಳು, BJP MLAಗಳು, MPಗಳು ಈ ಸಲ ಎಲೆಕ್ಷನ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಇವ್ರ ಕೈಲಿ.
ಹ್ಞೂ
ಮೋದಿ ಬರಲೇಬೇಕು, ಮೋದಿ ಹೆಸರಿಟ್ಕೊಂಡೇ ಗೆಲ್ಬೇಕು
ಸರ್. ಎಷ್ಟು ಸೀಟ್ ಬರ್ತೀರಾ ಸರ್ ನೀವು karnataka ದಲ್ಲಿ?
ಹ್ಞೂ ಹ್ಞೂ
ಆಪ್ ಹೋಗ್ತಾರೆ karnataka ದಲ್ಲಿ ಫಸ್ಟ್ ಅಕೌಂಟ್ ಓಪನ್ ಮಾಡ್ರಿ, ಆಮೇಲೆ ಬೇರೆ ಪಕ್ಷ ಮಾತಾಡಿ.
ಅಂತಾನೆ ಇವ್ರಿಗೆ ತಲೆಯಲ್ಲಿದೆ. ಅದು ಕ್ಲಿಯರ್ ಆಗಿ ಕಾಣುತ್ತೆ, ಅದು ಕ್ಲಿಯರ್ ಆಗಿ ಕಾಣುತ್ತೆ.
ಹ್ಞೂ
ಯಕ್ಕಶ್ಚಿತ್ ಒಂದು ಅಕೌಂಟ್ ಓಪನ್ ಮಾಡಕ್ಕೆ ಯೋಗ್ಯತೆ ಇಲ್ಲ, ಏನ್ರಿ ಮಾತಾಡ್ತೀರಾ ನೀವು?
ಇವ್ರಿಗೆ karnataka ದಲ್ಲಿ ಗೆಲ್ಲೋದಕ್ಕೆ ಆಗೋದಿಲ್ಲ.
ಹ್ಞೂ
ಇವ್ರು ಅದಕ್ಕೋಸ್ಕರನೇ ಇವ್ರು JDS ನ ಮೈತ್ರಿ ಮಾಡ್ಕೊಂಡಿರೋದು.
ಒಂದ್ ನಿಮಿಷ, ನೀವೆಷ್ಟು ಎಷ್ಟ್ ಸೀಟ್ ಗೆಲ್ತೀರಾ ಸರ್?
JDS ಮೈತ್ರಿ ಮಾಡ್ಕೊಳ್ದೆ ಹೋಗಿ ಇವ್ರಿಗೆ ಅಷ್ಟೊಂದು ಇವ್ರ ಮೇಲೆ Confidence ಇದ್ದಿದ್ರೆ
ಅದಕ್ಕೆ ಉತ್ತರ ಕೊಡಿ.
ಹ್ಞೂ
ಯಾಕೆ ಬೇಕಿತ್ತು JDS ಜೊತೆ ಮೈತ್ರಿ?
ಓಕೆ.
ನಾವ್ ಇಂಡಿಪೆಂಡೆಂಟ್ ನಿಲ್ತೀವಿ ಅಂತ.
ಹ್ಞೂ
ನಾವ್ ಯಾವಾಗ ಇಂಡಿಯಾ ಅಲಯನ್ಸ್ ಮೀಟಿಂಗ್ ಆಯ್ತೋ ಅವಾಗ narendra modi ಅವ್ರಿಗೆ ಇಡೀ NDA 28 ಪಕ್ಷಗಳು ಜ್ಞಾಪಕ ಬರುತ್ತೆ.
ಹ್ಞೂ ಹ್ಞೂ
4 ವರ್ಷದಿಂದ ಒಂದು ಮೀಟಿಂಗ್ ಆಗಿಲ್ಲ, ಅವಾಗ ಜ್ಞಾಪಕ ಬರುತ್ತೆ.
ಹ್ಞೂ
ಎಲ್ಲಾನು ಕರೆಸ್ತಾರೆ, ಓ ನಾನು ಸೋತೋಗ್ಬಿಡ್ತಾ ಇದ್ದೀನಿ, ಇವರೆಲ್ಲ ಒಂದಾಗ್ಬಿಟ್ರು.
ನಿಮ್ದೇನ್ರಿ ಪ್ರಾಬ್ಲಮ್? ನಿಮ್ಮ ಪಕ್ಷ ಒಂದ್ ಅಕೌಂಟ್ ಓಪನ್ ಮಾಡಕ್ ಸಾಧ್ಯ ಇದೆಯಾ karnataka ದಲ್ಲಿ?
ಆಮೇಲೆ ಶುರು ಮಾಡ್ತಾರೆ, ತಗೋ ಯಾರ್ಯಾರು ಇಂಡಿಯಾ ಅಲಯನ್ಸ್ ಅಲ್ಲಿ ಇದ್ದಾರೆ ಇಡೀ ರೇಡ್ ಮಾಡಿ
ಅದನ್ನ ಮಾತಾಡಿ.
ಹ್ಞೂ
ಕರ್ಸಿ, ಎಲ್ಲಾರು ಇಡೀ ಕಳ್ಸಿ ನಿತೀಶ್ ಕುಮಾರ್ನ ತಗೊಳ್ಳಿ, ಪರ್ಚೇಸ್ ಬಿಟ್ಬಿಡ್ಬೇಕಾಗಿತ್ತು.
ಹ್ಞೂ
ನಮಗ್ ತಾಕತ್ತಿದೆ ರೀ, ನೀವ್ ಎಲ್ಲ ಒಟ್ಟಿಗೆ ರೀ, ನಾವ್ ಒಬ್ಬರೇ ನಿಂತೀವಿ ಎಲೆಕ್ಷನ್ ಮಾಡ್ಬೇಕಾಗಿತ್ತು. ಯಾಕೆ ತಗೊಂಡ್ರು ನಿತೀಶ್ ಕುಮಾರ್ನ ಇವ್ರ ಸೈಡು
ಏನ್
ಹ್ಞೂ
ಬಿಹಾರಲ್ಲಿ?
INDI ಅಲ್ಲಿ ಒಂದೊಂದೇ ಲೆಟರ್ ಆಚೆ ಉದುರ್ತಾ ಇದೆ,
ಅಲ್ಲೇ ಕಾಣಲ್ವಾ?
ಹ್ಞೂ
ಇವ್ರಿಗೆ ಭಯ, ಇವ್ರಿಗೆ ಭಯ ಇದೆ, ಸೋತ್ ಬಿಡ್ತೀವಿ ಈ
3 ವಿಕೆಟ್ ಉಡ್ದೋಯ್ತು, ಇನ್ನೇನ್ INDI ಮಾತಾಡ್ತೀರಾ?
ಓಕೆ.
ಸಲ, ಮುಂಚಿನ ತರ ವೇವ್ ಇಲ್ಲ.
ಹ್ಞೂ
narendra modi ಅವರು karnataka ಕ್ಕೆ ಬಂದು ದೊಡ್ಡ ರ್ಯಾಲಿ ಮಾಡಿದ್ರು ಎಲೆಕ್ಷನ್ ಟೈಮಲ್ಲಿ, ಮೆಟ್ರೋ ಇನಾಗ್ರೇಟ್ ಮಾಡಿದ್ರು, ಆದ್ರೂ 64 ಸೀಟಿಗೆ ಇಳಿದ್ಬಿಟ್ರು BJP ಅವರು MLA election ಅಲ್ಲಿ.
ಹ್ಞೂ ಹ್ಞೂ
ಆ ಭಯ ಇವ್ರಿಗೂ ಕಾಣ್ತಾ ಇದೆ.
ಹ್ಞೂ
ಆಪ್ ಅವರು ಅಕೌಂಟ್ ಓಪನ್ ಮಾಡಕ್ ಸಾಧ್ಯ ಇದೆಯಾ ಮಾತಾಡ್ರಿ, ಬೇರೆ ಆಮೇಲೆ ಮಾತಾಡಿ.
ಅದಕ್ಕೆ ಇವರು ಇವತ್ತು ಕೂಡ BJP ಗೆ ಸ್ವಂತ ನಿಲುವಿನಲ್ಲಿ karnataka ದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಚೆನ್ನಾಗಿ ಗೊತ್ತು.
ಹ್ಞೂ
ಸುಮ್ನೆ ಎಲ್ಲಾರ್ಗು ಹೇಳ್ಬೇಕು, ಜನಗಳಿಗೆ ತಿಳಿಸ್ಬೇಕು ಅಂತ ಬಾಯಲ್ಲಿ ಹೇಳ್ತಿದ್ದಾರೆ.
ಇಲ್ಲ, ಪ್ರಾದೇಶಿಕ ಪಕ್ಷವನ್ನ
ಪಾಪ ಮನ್ಸಲ್ಲಿ ಭಯ ಇದೆ.
ಅಲ್ಲ, ನೀವು ಮಾತಾಡ್ತಿದ್ದೀರಾ ಜನ, ಅಲ್ಲ
ಬೆಳೆಸಬೇಕು ಅನ್ನೋ ಉದ್ದೇಶ ಅವರಿಗಿದೆ.
ಪ್ರಾದೇಶಿಕ ಪಕ್ಷನ
ಒಂದ್ ನಿಮಿಷ, ನಮ್ಮ ಆಪ್
Perception battle, she said perception
ಬೆಳೆಸ್ಬೇಕಿದ್ದಿದ್ರೆ ಒಂದ್
ವಕ್ತಾರ ಮಾತಾಡೋದ್ ನೋಡಿ,
battle ಅಂತ.
ಸಿಂಪಲ್, ಪ್ರಾದೇಶಿಕ ಪಕ್ಷನ ಬೆಳೆಸ್ಬೇಕಿದ್ರೆ ಯಾಕೆ ನಮ್ಮ ಜಯದೇವ ಡಾಕ್ಟರ್ಗೆ
ವೀವರ್ಸ್ ನಗ್ತಾರ್ರಿ, ನಿಮ್ಗೆ ವೀವರ್ಸ್ ನಗ್ತಾರೆ. ಅಟ್ಲೀಸ್ಟ್ ಮಾತಾಡಿ ನೀವು ಮಾತಾಡೋದನ್ನ.
ಹ್ಞೂ ಹ್ಞೂ
BJP ticket ಕೊಡ್ತಿದ್ರು? ದೇವೇಗೌಡರ ಅಳಿಯ, ನೀವು JDS ಅಂದ್ರೆ ನಿಂತ್ಕೊಳ್ಳಿ ಅಂತ ಹೇಳ್ಬೇಕಾಗಿತ್ತು, ಯಾಕೆ BJP ಕರ್ಕೊಂಡ್ರು?
ಹ್ಞೂ
ಇದು ಪ್ರಾದೇಶಿಕ ಪಕ್ಷ ಬೆಳ್ಸೋಣ, ಅವರ ಸಂಸಾರನೇ ಒಡೆದು ಇವ್ರ ಪಕ್ಷಕ್ಕೆ ತಗೊಂಡಿದ್ದಾರೆ.
ಅಲ್ಲ ರೀ, ನಾವ್ ಒಬ್ರನ್ನ ಯಾಕೆ ಕರ್ಕೊ, ಅಲ್ಲ ಅಷ್ಟು ಒಳ್ಳೆ ಒಬ್ರು ಡಾಕ್ಟ್ರು ಇದೇ ಏನ್ ಮಾತಾಡ್ತಿದ್ದೀರಿ?
ಇವ್ರು ಬೆಳೆಸ್ತಾರೆ ಪ್ರಾದೇಶಿಕ ಪಕ್ಷ, ಇದು ನಾವು ನಂಬೇಕಾ?
ನಾವು ಜನ ನಗ್ತಾರೆ, ನೀವೊಬ್ರು
okay okay
ಇವ್ರು ಯಾವ ಪ್ರಾದೇಶಿಕ ಪಕ್ಷ ಬೆಳೆಸಿದ್ದಾರೆ?
ಪಕ್ಷದ ವಕ್ತಾರರಾಗಿದ್ದೀರ, ಜನ ನಗ್ತಾರೆ.
okay okay fine fine
ಏನ್
ನಿನ್ನೆ ಜಾರ್ಖಂಡ್ CM ಅವ್ರ ಅಕ್ಕನ್ನ ತಗೊಂಡೋಗ್ಬಿಟ್ಟು BJP ಸೇರ್ಸ್ಕೊಂಡ್ರು.
ಹ್ಞೂ ಓಕೆ
ಇದು ಪ್ರಾದೇಶಿಕ ಪಕ್ಷ ಬೆಳೆಸೋದ ಇವರು?
ಓಕೆ.
ಇವ್ರು ಬರೀ ಬಾಯಿ ಮಾತು.
ನೀವು ಮಾತಾಡಿ, ಏಕ್ ಗೊತ್ತಾ, ಏನೇ ಮಾತಾಡಿದ್ರು
ಇವ್ರ ಒಟ್ನಲ್ಲಿ ಇವರ ಸರ್ವಾಧಿಕಾರ ನಡಿಬೇಕು,
ಹ್ಞೂ
ಜನರಿಗೆ ರಿಸಲ್ಟ್ ಅನ್ನೋದು ಈಗಲೇ ಗೊತ್ತಿದೆ.
BJP ಯ ಸರ್ವಾಧಿಕಾರ ನಡಿಬೇಕಾದ್ರೆ ಇವ್ರು ಯಾರನ್ ಬೇಕಾದ್ರೂ ತಗೋತಾರೆ, ಯಾರನ್ ಬೇಕಾದ್ರೂ ಬಿಸಾಕ್ತಾರೆ.
ನೀವು ಮಾತಾಡಿ ಮಾತಾಡಿ ಮಾತಾಡಿ.
ಓಕೆ. ನಟರಾಜ್ ಗೌಡ್ರೆ, ಈಗ JDS ಪರಿಸ್ಥಿತಿ.
ಅಲ್ಲ, ಆಪ್ ಒಂಚೂರು ಅದಕ್ಕೆ ಉತ್ತರ ಕೊಡ್ತೀನಿ. ಆಪ್ ಅವರು ಮಾತಾಡ್ತಾರೆ,
ಮೇಡಮ್ ಮೇಡಮ್ ಬರ್ಬಿಡ್ತೀನಿ ಮೇಡಮ್, ಲಾಸ್ಟ್ ರೌಂಡ್ ಬರ್ತೀನಿ ನಿಮಗೆ ಬರ್ತೀನಿ. ನಟರಾಜ್ ಗೌಡ್ರು ಮಾತಾಡ್ತೀನಿ.
ಜನ ನಗೋ ತರ ಮಾತಾಡಬೇಡಿ, ನೀವೊಬ್ರು
ಆಯ್ತು ಮೇಡಮ್.
ಸತ್ಯ
ವಕ್ತಾರರಾಗಿದ್ದೀರಾ.
ನಟರಾಜ್ ಗೌಡ್ರು, ಈಗ ನಾನು ಯಾವಾಗಲೂ ಏನು ಹೇಳ್ತೀನಿ ಗೊತ್ತಾ
ಹೇಳಿದ್ರೆ ಜನ ನಗಲ್ಲ, ತಿಳ್ಕೊತಾರೆ.
ಇದು ಸತ್ಯನಾ? ಒಂದ್ ಅಕೌಂಟ್ ಓಪನ್ ಮಾಡಕ್ಕಾಗಿಲ್ಲ,
ಏನಕ್ಕೆ
ನೋಡಿ ಮೇಡಮ್,
ಇದು ಸತ್ಯನಾ?
ತಕೊಂಡ್ ನಿಮ್ ಸತ್ಯ ಹೇಳಿದ್ ನಾವು.
ಇಬ್ಬರೇ ಕಿತ್ತಾಡ್ಕೋಬೇಡಿ, ಇರಿ ಮೇಡಮ್ ಒಂದು ನಿಮಿಷ. ಮೇಡಮ್ ಡಿಬೇಟ್ ಡಿಬೇಟ್ ಡಿಬೇಟ್. ಈಗ ನಟರಾಜ್ ಗೌಡ ನಿನ್ನೆ ಕೇಳ್ತೀನಿ ಮೇಡಮ್. ನಟರಾಜ್ ಗೌಡ್ರೆ, ಈಗ ಈ ಪ್ರಾದೇಶಿಕ ಪಕ್ಷಗಳ ಬೆಳೆಸುವಿಕೆ ಎಂದರೆ ಏನು? ಈ ದೇಶದಲ್ಲಿ ಪ್ರಾದೇಶಿಕ ಪಕ್ಷಗಳು ಬೆಳೆದಿರೋದು ಯಾವಾಗ, ಪ್ರಾದೇಶಿಕ ಪಕ್ಷಗಳು ಮೂಲೆಗುಂಪಾಗ್ತಿರೋದು ಯಾವಾಗ, ಕಾಲಘಟ್ಟ ಹೇಗೆ ಇದು ಇತಿಹಾಸದಲ್ಲಿ?
ಈಗ ಪ್ರಾದೇಶಿಕ ಪಕ್ಷಗಳೇನೆಂದರೆ ದಕ್ಷಿಣ ಭಾರತದಲ್ಲಿ ಗಟ್ಟಿಯಾಗಿ ಇದ್ದಾವೆ.
ಹ್ಞೂ ಓಕೆ.
ಉತ್ತರ ಭಾರತದಲ್ಲಿ ಈಗ ಮಧ್ಯಪ್ರದೇಶದಲ್ಲಿ ಇಲ್ಲ, ಉತ್ತರ ಪ್ರದೇಶದಲ್ಲಿ SP BSPಗಳು ಬಲಿಷ್ಠವಾಗಿದ್ದಾವೆ.
ಓಕೆ. ಹ್ಞೂ
ಎಲ್ಲೆಲ್ಲಿ ನಾವು UPA ಅಂತ ಮಾಡ್ಕೊಂಡ್ವಿ, ನಾವು ಯಾವುದೋ ಪಕ್ಷ.
ಬಟ್ UPನಲ್ಲಿ BSP ಅನ್ನೋ ಪಕ್ಷದ ಬಗ್ಗೆ ನಾನು ಹೇಳೋದಾದರೆ ಪರ್ಟಿಕ್ಯುಲರ್ ಆಗಿ ಅದು ಬಲಿಷ್ಠವಾಗಿದ್ದದ್ದು ಹೌದು.
ಹೌದು,
ಇವತ್ತಿಗೂ BSP ಯಾರು ಗೆಲ್ಲಬೇಕು ಯಾರು ಸೋಲಬೇಕು ಅಂತ ಡಿಸೈಡ್ ಮಾಡಬಲ್ಲ ಪಾರ್ಟಿ ಅದು. ಇವತ್ತಿಗೂ ಆ ಶಕ್ತಿ ಇದೆ.
ಪಾರ್ಟಿ ಅದು. ಬಟ್ ಅವರು BJP ಸೂಚನೆ ತಗೋತಾ ಇದ್ದಾರೆ, BJP ಸೂಚನೆ.
ಏನೇನು ಕಾರಣಗಳು ನಮ್ಗೆ ಗೊತ್ತಿಲ್ಲ, ಕಾರಣ ಗೊತ್ತಿಲ್ವೋ. ಈಗ SP ಇರೋಷ್ಟು ಸ್ಟ್ರಾಂಗ್ ಅಂತೂ ಅದಿಲ್ಲ.
ಹೌದು
ಆದರೆ SPನ ಸೋಲಿಸ್ಬೇಕಾ BJPನ ಸೋಲಿಸ್ಬೇಕಾ ಅನ್ನೋ ವಿಚಾರ ಬಂದಾಗ ತನ್ನದೇ ಆದಂಥ ವೋಟ್ ಶೇರ್ ಅದು ಇಟ್ಕೊಂಡಿದೆ.
ಹೌದು.
ಆದರೆ ಗೊತ್ತಿಲ್ಲ ಅದು ಯಾಕೆ ವೀಕ್ ಆಯಿತು ನಮ್ಗೆ ಗೊತ್ತಿಲ್ಲ.
ಈಗ ನಾವು UPA ಮೈತ್ರಿ ಮಾಡ್ಕೊಂಡಾಗಲೂ ಕೂಡ 10 ವರ್ಷದಲ್ಲಿ ಯಾವುದೇ ಒಂದು ಪಕ್ಷವನ್ನು ನಾವು ಪ್ರಾದೇಶಿಕ ಪಕ್ಷವನ್ನು ನಾವು ಯಾವುದೇ ರೀತಿ ಕಡೆಗಣಿಸಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
NDA ಬಂದ ಮೇಲೆ ಶಿವಸೇನೆದ ಏನಾಯಿತು ಪರಿಸ್ಥಿತಿ?
ಹ್ಞೂ ಹ್ಞೂ
ಮಹಾರಾಷ್ಟ್ರದಲ್ಲಿ NCP national correct party ಅದರ ಪರಿಸ್ಥಿತಿ ಏನಾಯಿತು?
ಹ್ಞೂ ಹ್ಞೂ ಇನ್ನು ನೀವು ಮೈತ್ರಿ ಮಾಡ್ಕೊಂಡಿದ್ರಲ್ರಿ ಅಲ್ಲಿ, ನೀವು ಮೈತ್ರಿ ಮಾಡ್ಕೊಂಡಲ್ಲ ಅಧಿಕಾರ ಮಾಡಕ್ಕೆ ಹೋಗಿರ್ಲಿಲ್ವಾ?
ಉತ್ತರ ಪ್ರದೇಶದಲ್ಲಿ BSP ಏನಾಯಿತು? ನಾವು ಅಧಿಕಾರದ ವಿಷಯದಲ್ಲಿ ನಾವು ನೋಡಿ ಮೈತ್ರಿಗಳು
ಶಿವಸೇನೆ ಜೊತೆ ನಿಮ್ಗೆ ಬೆರೀಲಿಲ್ಲ, ಕೇಸರಿ ಬಾತಲ್ಲಿ ಕಲ್
ಅಯ್ಯೋ ನಟರಾಜ್ ಗೌಡ್ರೆ, ಏನ್
ಇಲ್ಲ, ನಾನು
ಸಿಕ್ದಂಗೆ ಆಯಿತು.
ಮಾತಾಡ್ತಿದ್ದೀರಾ?
ಮೈತ್ರಿಗಳು ಬೇರೆ ವಿಷಯ.
ಓಕೆ,
ಯಾವ್ದಾದ್ರು ಒಂದು ರಾಜ್ಯ, ಎಷ್ಟು ರಾಜ್ಯದಲ್ಲಿ ನೀವು
ಅನಿವಾರ್ಯ ಬಂದಾಗ
ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ನಾನು
ಡೈರೆಕ್ಟ್ ಬಂದಿದ್ದೀರಾ?
ಒಂದು ನಿಮಿಷ ಇರ್ರಿ, ಅನಿವಾರ್ಯ
ಕೇಳ್ತೀನಿ. ಹಾಂ
ಯಾವ ರಾಜ್ಯದಲ್ಲಿ ಡೈರೆಕ್ಟ್ ಇಟ್
ಬಂದಾಗ
ಹಾಂ
ಮಾಡ್ತೀರಾ ಅದೇ ಹೇಳಿ.
ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಚುನಾವಣೋತ್ತರ ಮೈತ್ರಿಗಳು ಆಗ್ತವೆ.
ಓಕೆ.
ಆದರೆ ಒಂದು ಪಕ್ಷವನ್ನೇ ಒಡೆದು ಆ ಪಕ್ಷವನ್ನ ಚಿತ್ರ ಮಾಡಿ ನೀವು ತೆಗೆದುಕೊಂಡು ನೀವು ಸರ್ಕಾರವನ್ನು ಮಾಡುವಂಥದ್ದು
ಹ್ಞೂ ಚಿದ್ರ ಚಿದ್ರ ಮಾಡಿ. ಹ್ಞೂ
ಚುನಾವಣಾ ಭಾಷಣ ತರ ಭಾಷಣ ಚೆನ್ನಾಗ್ ಮಾತಾಡ್ತೀರ್ರಿ ನೀವು,
BJP ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ ಇರ್ರಿ, ನೀವೇನು ಯಾಕೆ
ಹ್ಞೂ ಹ್ಞೂ
ಭಾಷಣ ಚೆನ್ನಾಗ್
ನಿಮ್ಗೆ
ಸುಳ್ಳು ಹೇಳ್ತಿದ್ದಾರೆ
ಮಾಡ್ತೀರಾ ಅಲ್ಲ?
ಮೇಡಮ್ ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಮೇಡಮ್ ಅವ್ರು
ಸುಳ್ಳು ಹೇಳಿ ಇಲ್ಲ ಸುಳ್ಳು ಅಂತ ಹೇಳಿ, ನೀವು
ತಾಳ್ಮೆ ಬೇಕು.
ಹಾ,
ಸಿ
ಸುಳ್ಳು ಹೇಳ್ತಿದ್ರೆ ನಿಜ ಹೇಳ್ತಿದ್ದಾರೆ ಹೇಳಿ, ಭಾಷಣ
ಅಲ್ಲಲ್ಲ, ಅದಕ್ಕೆ ತಕ್ಕ
ಮೋದಿ ಮುಖ
ಮಾತಾಡ್ಬೇಡಿ,
ಹಾಂ
ನೋಡಿ, ಒಂದ್ ನಿಮಿಷ, ಮೋದಿ ಮುಖ
ಸುಳ್ಳ ನಿಜ ಅಂತ
ಒಂದು ನಿಮಿಷ.
ಗುರು, ಒಂದ್ ನಿಮಿಷ
ಅಷ್ಟೇ ಹೇಳಿ.
ಹಾಂ
ಮೃತ್ಯುಂಜಯ್, ಮೋದಿ ಮುಖ ನೋಡಿ karnataka ದಲ್ಲಿ
ಅಯ್ಯೋ
ಹ್ಞೂ
ಯಾವತ್ತಾದ್ರೂ ಜನ ಓಟ್ ಹಾಕಿದ್ದಾರೆ ಅನ್ನೋದು ನಂಗೆ ತೋರಿಸಿ ಇತಿಹಾಸದಲ್ಲಿ.
ಹ್ಞೂ
2008ರಲ್ಲಿ ಮೋದಿ ಮುಖ ನೋಡಿ ನಾ ಜನ ಮುಖ್ಯಮಂತ್ರಿ ಮಾಡಿ, ಒಂದ್ ನಿಮಿಷ ಇರ್ರಿ,
ಅಲ್ಲಲ್ಲ,
ಮೇಡಮ್ ಒಂದು ನಿಮಿಷ ಮೇಡಮ್.
ಒಂದ್ ನಿಮಿಷ ಇದ್ಬಿಡ್ರಿ.
ಹ್ಞೂ
ಮೋದಿ ಮುಖ ನೋಡಿನ ಏ ಗುರು, ಏನ್
ನಿಮ್ಮ ರಾಹುಲ್ ಗಾಂಧಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಬಿಡ್ರಿ ನಿಮ್ಗೆ.
ಮೇಡಮ್ ಮೇಡಮ್ ಅವ್ರದ್ದು ಮುಗಿಲಿ ಮೇಡಮ್, ಮುಗಿಲಿ.
ಮಾತಾಡ್ತಾ ನೀವು ಯಾಕೆ ಹಿಂಗೆ ನೀವು ನಿಮ್ಮ ಮಾತಿಗೆ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಮೋದಿ ಮುಖ ನೋಡಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರ karnataka ಕ್ಕೂ ಮೋದಿಗೂ ಸಂಬಂಧ ಇರಲಿಲ್ಲ 2008ರಲ್ಲಿ.
ಹ್ಞೂ
2009ರಲ್ಲಿ ಮೋದಿ ಮುಖ ನೋಡಿ ಓಟ್ ಹಾಕಿದ್ರ? ಇಲ್ವೇ ಇಲ್ಲ.
ಹ್ಞೂ
2013ರಲ್ಲಿ ಮೋದಿ ಮುಖ ನೋಡಿ ಓಟ್ ಹಾಕಿದ್ರ? ಇಲ್ಲಿ ಇಲ್ವೇ ಇಲ್ಲ.
ಹ್ಞೂ ಹ್ಞೂ
ಎಲ್ಲಾ ಸಮಯದಲ್ಲೂ ಕೂಡ ಇಲ್ಲಿ ಯಡಿಯೂರಪ್ಪನವರ ಸಂಘಟನೆ ಮೇಲೇನೆ ಜನ ಓಟ್ ಹಾಕಿದ್ದು ಹೊರತು BJPಗೆ
ಹ್ಞೂ ಹ್ಞೂ
ಇವಾಗ್ಲೂ ಅವ್ರದೇ ಸಂಘಟನೆ ಇದೆ.
ಮೋದಿ ಮುಖ. 2023ರಲ್ಲಿ ನನ್ನ ಮಕ ನೋಡಿ ಓಟ್ ಹಾಕಿ, ನನ್ನ ಮಕ ನೋಡಿ ಓಟ್ ಹಾಕಿ ಅಂತ ಮೋದಿ ಬಂದ್ರಲ್ಲ ರಸ್ತೆ ರಸ್ತೆಯಲ್ಲಿ, ನಾನೇ ಅಭ್ಯರ್ಥಿ ನಿಂತ್ಕೊಂಡು ಓಟ್ ಹಾಕಿ ಅಂತ 104 ಅಕ್ಷರ ಗೆದ್ದಿದ್ದವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ಆಪರೇಷನ್ ಕಮಲ ಮಾಡಿ 120 ಆಗಿದ್ರು, ಅದು ಬೇರೆ ವಿಷಯ. 104ರಿಂದ 66ಕ್ಕೆ ತಂದ್ರು ಮೋದಿ.
ಹ್ಞೂ
ಅಂದ್ರೆ ಮೋದಿ ಮುಖ ನೋಡಿದ್ರೆ ಜನ ಓಟ್ ಹಾಕಲ್ಲ, 104ರಿಂದ 66ಕ್ಕೆ ಬರುತ್ತೆ.
ಹ್ಞೂ
ಇದು ಎಲ್ಲಾ ಸಮಯದಲ್ಲಿ ಆಗಿರುವಂಥದ್ದು karnataka ದ.
ಇಲ್ಲಿ ಲೋಕಸಭೆಗೂ ಇದನ್ನ ಅಪ್ಲೈ ಮಾಡ್ತೀರಾ ನೀವು ನಟರಾಜ್ ಗೌಡ್ರೆ?
ಹೌದು, ಲೋಕಸಭಾ ಚುನಾವಣೆಯಲ್ಲೂ ಅಷ್ಟೇ.
ಹಾ,
ಓಕೆ.
ಲೋಕಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಆಗಿಲ್ಲ ಅಂದಿದ್ದೀರಿ 2014 ಆಗ್ಬೋದು, 2019 ಆಗ್ಬೋದು, 2009 ಆಗ್ಬೋದು.
ಹ್ಞೂ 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 ಹ್ಞೂ
ಯಡಿಯೂರಪ್ಪ ನೋಡಿ ಓಟ್ ಹಾಕಿದ್ರ ಜನ, ಇಲ್ಲ ಮೋದಿ ಮುಖ ನೋಡಿ ಓಟ್ ಹಾಕಿದ್ರ?
ಓಕೆ.
2009ರಲ್ಲಿ ಮೋದಿ ಯಾರಂತಾನೆ ಗೊತ್ತಿರಲಿಲ್ಲ karnataka ಕ್ಕೆ.
ಹ್ಞೂ
ಸೊ ಆ ಸಮಯದಲ್ಲೂ ಕೂಡ BJP vote ಹಾಕಿದ್ರೆ ಮಾನ್ಯ ಯಡಿಯೂರಪ್ಪನವರಿಗೆ.
ಹ್ಞೂ
ಆದರೆ ಇವತ್ತು ಮೋದಿ ಮುಖ ಇಲ್ಲಿ ಫೇಲ್ ಆಗಿದೆ.
ಹ್ಞೂ
ಇವತ್ತು ಯಡಿಯೂರಪ್ಪ ನೀವೇ ನಿಮ್ಮ ಪಾದವೇ ಗತಿ ಅಂತ ಹೇಳಿ ಮೋದಿ ಆದಿಯಾಗಿ ಯಡಿಯೂರಪ್ಪನವರಿಗೆ ಶರಣರಾಗಿದ್ದಾರೆ. ಇದು ಯಡಿಯೂರಪ್ಪನವರು ಅವ್ರು ಯಾರ್ಯಾರು ಕಣ್ಣೀರು ಹಾಕ್ಸಿರೋ ಅವರೆಲ್ಲರನ್ನು ಮುಗಿಸಿದ್ದಾರೆ, ರಾಜಕೀಯ ಮುಗಿಸಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಕೂಡ ಏನೋ BJP karnataka ದಲ್ಲಿ ಬಂದ್ರೆ 3-4 ಸೀಟ್ ಬಂದ್ರೆ ಅದು ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವ್ರಿಗೆ ಮಾತ್ರ ಹೊರತು BJPಯ ರಾಷ್ಟ್ರೀಯ ನಾಯಕರಿಗಲ್ಲ.
ಕನ್ಸು ಕಾಣ್ಬೇಡ್ರಿ ರೀ.
karnataka ದಲ್ಲಿ Congress 20 ಸೀಟ್ಗಳನ್ನ ಗೆದ್ದೇ ಗೆಲ್ತೀವಿ.
ಅಲ್ಲಲ್ಲ, ಅವ್ರು ಹೇಳಿದ್ರು ಅಂತೇಳಿ 3-4 ಅಲ್ಲ, ಒಂದ್ ನಿಮಿಷ
ಓಕೆ.
ಇಂಡಿಯಾ ಮೈತ್ರಿಕೂಟ ಇಡೀ ಇಂಡಿಯಾದಲ್ಲಿ 300ರಿಂದ 330 ಸೀಟ್ ಗೆಲ್ಲತ್ತೆ, BJP ಗೆ ಮುಖಭಂಗ ಆಗತ್ತೆ.
ಹ್ಞೂ ಓಕೆ, ಫೈನ್ ಮೇಡಮ್. ಮೇಡಮ್ ಮೇಡಮ್ ಇನ್ನೊಂದು ಮಾತಿದೆ ಮೇಡಮ್, ಇದು ನೀವು ಮೇಡಮ್ ಕೇಳಿಸ್ಕೊಂಬಿಡಿ ಮೇಡಮ್, ನಿಮಗೆ ಕೇಳ್ತೀನಿ.
ಅಲ್ಲ, ಒಂದ್ ನಿಮಿಷ, ನಾನು ಅದಕ್ಕೊಂದು ಉತ್ತರ ಕೊಡ್ತೀನಿ. ನಮ್ಗೆ ಮಾತಾಡೋಕೆ ಬಿಟ್ಟಿಲ್ಲ ಅವಾಗ್ಲಿಂದ.
ಇಲ್ಲಿ ಅಯ್ಯೋ ಅಯ್ಯೋ ನೋಡಿ ಮೇಡಮ್, ನೋಡಿ ಅಷ್ಟೊತ್ತು ಮಾತಾಡ್ಬಿಟ್ಟು ಮೇಡಮ್, ಅಶೋಕ್ ಮಾತಾಡಲ್ಲ, ಗೌಡ್ರು
ಇರೋರ್ಗಿಂತ ಜಾಸ್ತಿ ಮಾತಾಡಿದ್ದೆ ನೀವು
ಏನ್ ಜೋಕ್ಸ್ ಹೇಳ್ತೀರಿ?
ಮಾತಾಡಲ್ಲ, ನೀವೇ ಮಾತಾಡಿರೋದು. ಇರಿ ಮೇಡಮ್, ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಇಂಡಿಯಾ ಮೈತ್ರಿಕೂಟದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಮೇಡಮ್, ನೀವು ಚೆಕ್ ಮಾಡಿಕೊಂಡ್ರು ಹಾಗೆ ಇರಬೇಕು.
ಹೇಳಿ ಹೇಳಿ ಹೇಳಿ.
ಇಂಡಿಯಾ ಮೈತ್ರಿಕೂಟ ಒಗ್ಗಟ್ಟಾಗಿದ್ದಾರೋ ಒಗ್ಗಟ್ಟಾಗಿಲ್ವೋ, ಛಿದ್ರ ಛಿದ್ರ ಆಗಿಬಿಟ್ಟಿದ್ದಾರೋ, ಬೇಸರ ಪಟ್ಕೊಂಡು ಅವ್ರ ಟಿಕೆಟ್ ಅನೌನ್ಸ್ ಮಾಡ್ಕೊಂಡಿದ್ರು ಒಂದು ವಿಚಾರ ಬೇರೆ. ಅವ್ರನ್ನ ಇಡೀ ಇಡಿಯಾಗಿ ನೋಡಬೇಡಿ, ಬಿಡಿಬಿಡಿಯಾಗಿ ನೋಡಿಬೇಕಾದ್ರೆ ನೀವು. ಆದರೆ ಈ ಪಕ್ಷಗಳು ಬೇರ್ಪಟ್ಟವಲ್ವಾ, ಈ ಸಂಘದಿಂದ ಅಥವಾ ಒಂದು ಒಕ್ಕೂಟದಿಂದ ಬೇರ್ಪಟ್ಟವಲ್ವಾ, ಆಯಾ ರಾಜ್ಯಗಳಲ್ಲಿ ಬೇರ್ಪಟ್ಟ ಮಾತ್ರಕ್ಕೆ ಯಾವ ಪಾರ್ಟಿಗಳು ಆ ರಾಜ್ಯದಲ್ಲಿ ವೀಕ್ ಆಗಲಿಲ್ಲ, ಇವತ್ತಿಗೂ ಅವರೇ ಸ್ಟ್ರಾಂಗ್ ಆಗಿದ್ದಾರೆ. ಸಂಘದಲ್ಲಿ ಇರ್ತಾರೋ ಇರಲ್ವೋ, ಒಕ್ಕೂಟದಲ್ಲಿ ಇರ್ತಾರೋ ಇಲ್ವೋ ಬೇರೆ ವಿಚಾರ. ಇಂಡಿವಿಜುವಲ್ ಈಗ ಮಾಯಾವತಿ ಅಥವಾ ಸಾರಿ ಮಮತಾ ಬ್ಯಾನರ್ಜಿ ವೆಸ್ಟ್ ಬೆಂಗಾಲಲ್ಲಿ ಅವ್ರು ಸ್ಟ್ರಾಂಗೇ ಇದ್ದಾರೆ ಮೇಡಮ್, ಅವ್ರು ಇರಲಿ ಬಿಡಲಿ, ಅದನ್ನು ಹೇಗೆ ಫೇಸ್ ಮಾಡ್ತಾರೆ ಅದನ್ನು ಹೇಳಿ ಮೇಡಮ್.
ನಾನು ಹೇಳೋದಿಷ್ಟೇ, ಸ್ಟಾರ್ಟಿಂಗಲ್ಲಿ ನಿಮ್ಗೆ ಈ ಮಾತು ಹೇಳಿದೆ, 303 ಇದ್ದದ್ದು ನಾವು BJP alone 370, NDA ಜೊತೆ 400 ಯಾಕೆ ಅಂತ ಹೇಳಿದ್ರೆ, ಸುಮ್ಮನೆ ನಾವು ಗಾಳಿಯಲ್ಲಿ ಗುಂಡಾಕಿದಾಗ ನಂಬರ್ ಹೇಳಿಲ್ಲ.
ಹ್ಞೂ ಹ್ಞೂ
ಒಂದೊಂದು ರಾಜ್ಯದಲ್ಲಿ ಎಲ್ಲಿ ಎಡಿಷನಲ್ ಅನ್ನೋದು ನಂಬರ್ ಕೂಡ ನಾನು ನಿಮ್ಗೆ ಹೇಳಬಲ್ಲೆ.
ಮೇಡಮ್. ಅದನ್ನೇ 3 ಸಲ
ಓಕೆ.
ಒಂದ್ ನಿಮಿಷ ಅಲ್ಲ, ನಾನು ನಿಮ್ಗೆ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಅದನ್ನ ಹೇಳ್ತೀನಿ.
ಹೇಳಿದಿರ ನೀವು. ಅದು ಹೆಂಗೆ ಹೇಳಿ, ನಂಬರ್ ಹೆಂಗೆ ಅಂತ ಹೇಳಿ ಹೋಗ್ಲಿ.
ವೆಸ್ಟ್ ಬೆಂಗಾಲಲ್ಲಿ ನಾವು 18 ಸೀಟ್ ಇದ್ದೀವಿ, 8ರಿಂದ 10 ಜಾಸ್ತಿ
By mistake,
ಹೆಂಗೆ
ಬರ್ತೀವಿ.
by mistake
by ಮಿಸ್ಟೇಕ್ ಅಲ್ಲ, 18, ಒಂದ್ ನಿಮಿಷ,
ಹೆಂಗೆ ನಾನು ಹೇಳ್ತೀನಿ ಇವಾಗ, ನಾನು ಹೇಳ್ತೀವಿ ನಾವು karnataka ದಲ್ಲಿ
303 to 370 by mistake.
ಒಂದ್ ನಿಮಿಷ ಇರಿ, ನಾ
28 seat
okay ಓಕೆ,
ಮಾತಾಡ್ತೀನಿ ಒಂದ್ ನಿಮಿಷ.
ಗೆದ್ಬಿಡ್ತೀವಿ,
ಈಗ
Maths ಬರ್ದಲ್ಲಿರೋ ಆ ಥರ
ನಾವು
ಒಂದ್ ನಿಮಿಷ
ಹೇಳ್ಬೇಕಷ್ಟೇ.
ಒಂದು ನಿಮಿಷ, ಅವ್ರು ಮಾತಾಡಿ
ಬಾಂಬೆದಲ್ಲಿ ಎಲ್ಲ ಗೆದ್ಬಿಡ್ತೀವಿ,
ಅಲ್ಲ ರೀ, ನೀವೇನ್
ಮೇಡಮ್, ಒಂದು ನಿಮಿಷ.
ಮುಂಬೈಯಲ್ಲೆಲ್ಲ ಗೆದ್ಬಿಡ್ತೀವಿ
ನಾವು
ಓಕೆ
ಹಂಗೆ ಹೇಳ್ರಿ, ಏನು ಮಾತಾಗುತ್ತೆ ಹೇಳಿ, ಟ್ಯಾಕ್ಟಿಕ್ಸ್ ಹೇಳಿ, ಸ್ಟ್ರಾಟಜಿ ಹೇಳಿ ಹೆಂಗೆ ಅಂತ.
ನೋಡಿ ಒಂದ್ ನಿಮಿಷ ಇರಿ, ಹೇಗೆ ಅಂತ ಹೇಳ್ತೀನಿ ಕೇಳಿ. ವಿತ್ ಸ್ಟ್ರಾಟಜಿ ಇಲ್ಲದೆ ನಾವು ಮಾತಾಡ್ತಿಲ್ಲ. ನಮ್ಮ ಪಕ್ಷ ಸಂಘಟನೆ, ನಮ್ಮ
ನಿಮ್ ಸ್ಟ್ರಾಟಜಿ
ಓಕೆ
ಸ್ಟ್ರಾಟಜಿ ಏನ
ಒಂದೇ, ಮೋದಿ ಒಂದೇ ಸ್ಟ್ರಾಟಜಿ, ಲೋಕಲ್ ನಾಯಕರು ಯಾರು ಇಲ್ಲ, ಅದೊಂದೇ ಸ್ಟ್ರಾಟಜಿ, ಅದ್ ಬಿಟ್ಟು ಬೇರೆ ಏನಾದ್ರು ಹೇಳಿ ಕೇಳಿಸ್ಕೊಳ್ಳೋಣ.
ಇವಾಗಲೇ ನಮ್ಮ ವಕ್ತಾರರು, Congress ವಕ್ತಾರರು ಹೇಳಿದ್ರು ಯಡಿಯೂರಪ್ಪನವರೇ ಸುಪ್ರೀಂ ಅಂತ. ಖಂಡಿತ ನಮ್ಮ ಯಡಿಯೂರಪ್ಪನವರು ನಮ್ಮ ಅದ್ವಿತೀಯ ನಾಯಕರು, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ, ಒಂದು ನಿಮಿಷ, ನಿಮಿಷ.
1 ಅವರ್ ಇಂದ ನೀವು ಫಸ್ಟ್ ಟೈಮ್ ಅವ್ರ ಹೆಸರು ಎತ್ತುತ್ತಾ ಇದ್ದಾರೆ ಇದುವರೆಗೂ.
ಇವತ್ತು
ಹ್ಞೂ
ಅವ್ರ ಹೆಸರು ಎತ್ತಿರಲಿಲ್ಲ, ಇವಾಗ ಹೇಳ್ತಾರೆ ಯಡಿಯೂರಪ್ಪ ಸುಪ್ರೀಂ ಅಂತ.
ನಿಮ್ ಮಾತು ಮುಗಿಸ್ಕೊಳ್ಳಿ ಸರ್, ಆಮೇಲೆ ಮಾತಾಡ್ತೀನಿ.
ನಾವ್
ಆಯ್ತು ಆಯ್ತು.
ಯಾಕಂದ್ರೆ ನಾವು
ಹೇಳ್ಕೊಂಡ್ವಿ ಅವ್ರ ಮತ್ತೆ ತಿರಸ್ಕಾರ ಮಾಡ್ತಾರೆ.
ಏ ಏ
ಅಲ್ಲ, ನಾನ್
ಒಂದೊಂದು ನಂಗೆ
ಹಾಂ
ಮಾತಾಡ್ಬೇಕಾದ್ರೆ ನೀವು ಹಂಗೆ ಅಡ್ಡ ಬಂದಿದ್ರಲ್ವಾ?
ಅವಾಗ್ಲಿಂದ ನೋಡ್ತಾ ಇದ್ವಿ ಅಲ್ಲ, ನೀವು ಮಾತಾಡಿ, ಅದಕ್ಕೆ ನೀವು ಆಯ್ತು ಆಯ್ತು ಸರ್, ನೀವು ಮಾತಾಡಿದ್ಮೇಲೆ
ನಾನ್ ಅಡ್ಡ ಬರ್ಲಿಲ್ಲ ನಿಮ್ಗೆ, ನೀವೇ ಬಂದು ಶುರು ಮಾಡಿದ್ರೆ ಅನ್ಬಂದು
ಓಕೆ, ಹೇಳಿ ಮೇಡಮ್, ಹೇಳಿ
ನಾವು ಮಾತಾಡ್ತೀನಿ, ಮಾತಾಡ್ಬಿಡಿ ಸರ್,
ಮಾತಾಡಿ.
ಆಯಿತು ಮೇಡಮ್, ಲಾಸ್ಟ್ ಸೆಕೆಂಡ್ಸಲ್ಲಿ.
ಮಾತಾಡಿ, ನೀವೇ ಮಾತಾಡಿ. ನಾವು ಹೇಳುದಿಷ್ಟೇ, ನಾವು ಈ karnataka ದಲ್ಲಿ 10 ತಿಂಗಳಲ್ಲಿ ಮಾಡಿರುವಂತಹ Congress ನ ವೈಫಲ್ಯವನ್ನು ಜನರಿಗೆ ತೋರಿಸ್ತೀವಿ.
ಹಾಂ ಓಕೆ. ಹ್ಞೂ
ಅದೇ ತರ ಮೋದಿಯವರ ಜನಪರ ಕಾರ್ಯಕ್ರಮಗಳು ಏನಿದೆ ಖಂಡಿತವಾಗ್ಲೂ ಜನರ ಹತ್ರ ನಾವು ತಗೊಂಡೋಗಿ ವೋಟ್ ಕೇಳ್ತೀವಿ ಹೊರತು ಇವರು ಹೇಳ್ತಾರೆ 135
ಓಕೆ. ಹ್ಞೂ
ರಾಜ್ಯಕ್ಕೆ ಅನ್ಯಾಯ ಮಾಡಿದಾರೆ, ರಾಜ್ಯಕ್ಕೆ ತೆರಿಗೆ
ಸೀಟ್ ಬಂದಿದೆ. ಒಂದ್ ನಿಮಿಷ,
ಎಲೆಕ್ಷನ್ ಬಾಂಡ್ ತಗೊಂಡೋಗಿ ಕೇಳ್ತಾರೆ.
ಅನ್ಯಾಯ ಮಾಡಿದ್ದಾರೆ, ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ, ಕೇಂದ್ರ ಸರ್ಕಾರ
ಹ್ಞೂ ಹ್ಞೂ fine fine fine, thank you thank you thank you
ಒಂದ್ ನಿಮಿಷ, Congress
ಆರ್ಥಿಕ ಅನ್ಯಾಯ ಮಾಡಿದ್ದಾರೆ.
thank you thank you
ಜನ ನಿಮ್ಮನ್ನ ತಿರಸ್ಕಾರ
ಅನ್ನೋದು
ಎಲ್ರಿಗೂ thank you thank you.
ಮಾಡಿ ಕಿತ್ತೊಗಿತಾರೆ ಆಚೆಗೆ,
ಗ್ಯಾರಂಟಿಗಳ ಭ್ರಮೆಯಲ್ಲಿ ಸಾಯ್ತಾ ಇದೆ, ಬೇರೆ ಏನಿಲ್ಲ.
Okay, thank you
ಕಿತ್ತೊಗಿತಾರೆ ನಿಮ್ಮನ್ನ ಆಚೆಗೆ.
ಗ್ಯಾರಂಟಿ ಭ್ರಮೆಯಲ್ಲಿದೆ ಅಷ್ಟೇ, ಬೇರೆ ಏನಿಲ್ಲ.
thank you Ashok, thank you thank you ಗೌಡ್ರೆ, thank you madam, thank you.
guarantee ಭ್ರಮೆ ನಿಮ್ಗೆ.